ಈ ಊರಲ್ಲಿ ಮಾಡಿದ್ರೆ ಅದು ಸರಗಳತನ ಅಲ್ಲ, ಅದಕ್ಕೇನು ಶಿಕ್ಷೆ ಇಲ್ಲ, ಮಾಫಿ ಅಂತ ಮಾಡೋಕ್ಕಾಗಲ್ಲ. ನಾವಿಲ್ಲಿ ಏನು ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಎಲ್ಲನೂ ಒಂದೇ ಥರದಲ್ಲಿ ಇದ್ದು ಬಿಡಬೇಕು. ಇಡೀ ದೇಶಕ್ಕೆ ಹಿಂದಿ ಯಾವತ್ತೂ ರಾಷ್ಟ್ರಭಾಷೆ ಆಗಿರಲಿಲ್ಲ. ಅದನ್ನು ತಪ್ಪು ತಪ್ಪಾಗಿ ಚಿಕ್ಕ ವಯಸ್ಸಿಂದ ಎಲ್ರಿಗೂ ಹೇಳ್ಕೊಟ್ಟು ಹೇಳ್ಕೊಟ್ಟು ರಾಷ್ಟ್ರಭಾಷೆ ರಾಷ್ಟ್ರಭಾಷೆ ಅಂತ ಮಾಡೋದು. ನಮ್ಮ ಭಾಷೆಗಳ ಅಸ್ತಿತ್ವನ ಗೌರವಿಸಿ ಅಂತ ಅದರ ಅರ್ಥ. ನಾವೇ ಸಾಕು, ನಾವೆಲ್ಲರೂ ರೂಲ್ ಮಾಡ್ತೀವಿ, ಅದೊಂದು ಇತ್ತು ನಮ್ಮಲ್ಲಿ. ತಕ್ಕ ಮಟ್ಟದ ಚಳಿ ಬಿಟ್ಟಿರಬೇಕದು, ಇರಲಿ, ಬೇರೆ ವಿಚಾರ. ಇಲ್ಲಿ ಇನ್ನೊಂದು ಕಡೆ ನಾವು ಗಮನಿಸ್ಕೊಂಡು ಬಂದರೆ, ಈ 1 1 1 1 ಅನ್ನೋದು india ಯಾವತ್ತೂ ಅಕ್ಸೆಪ್ಟ್ ಮಾಡ್ಕೊಳ್ತಿರೋ ಒಂದು ರೂಲ್. ನೀವು ಯಾರನ್ನ ಗೆಲ್ಲಿಸೋದು ಬೇರೆ, ಒನ್ ಅನ್ನೋದೇ ಬಂದುಬಿಡಲಿ, ಎಲ್ಲ ಒಂದೇ ಒಂದೇ ಸಾಕು ಅಂದರೆ ನಿಮ್ಮ ಆಡಳಿತ ಅನುಕೂಲಕ್ಕೆ ತಕ್ಕಂತೆ ಒನ್ ಅನ್ನೋದನ್ನು ನೀವು ಯೂಸ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ಸರಿ ಹೋಗಲ್ಲ ಇಂಡಿಯಾಗೆ ಅಂತ. ಭಾರತ ಯಾವತ್ತೂ ಒಂದೇನೆ, ಎಲ್ಲ ಒಂದೇ ಇರಲಿ ಅಂದ್ಬಿಟ್ರೆ ನೀವು.
ಅದು ಭಾರತ ಒಂದು ದೇಶ, ಒಂದೇ ಸಂವಿಧಾನ ಇರೋದು.
ಹ್ಞೂ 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 ಓಕೆ,
ಆ ಸಂವಿಧಾನದಡಿ ಒಕ್ಕೂಟ ವ್ಯವಸ್ಥೆ ನಡಿಬೇಕು.
ಕರೆಕ್ಟ್.
ಆ ಒಕ್ಕೂಟ ವ್ಯವಸ್ಥೆನಲ್ಲಿ ಆಯಾ ಭೌಗೋಳಿಕ ವ್ಯವಸ್ಥೆ ಅದಕ್ಕೆ ತಕ್ಕಂತೆ ಆಯಾ ರಾಜ್ಯ ಸರ್ಕಾರಗಳು ಸಂವಿಧಾನದ ಅಡಿಯಲ್ಲಿ ಕಾನೂನನ್ನ ರಚನೆಗಳನ್ನ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸಂವಿಧಾನವನ್ನ ಮೀರಿ
27 ಕ್ಷೇತ್ರ ಲೀಡು ಮಹಾರಾಷ್ಟ್ರದಲ್ಲಿ. NCP, Shiv Sena, Congress, India alliance 27 ಕ್ಷೇತ್ರಗಳಲ್ಲಿ ಲೀಡು. 10 ವರ್ಷಗಳ ಬಳಿಕ ಇಂಡಿ ಒಕ್ಕೂಟ ಕಮ್ಬ್ಯಾಕ್ ಆಗಿದೆ ಅಲ್ಲಿ ಅಂತ. After 10 years.
ಹೌದು,
ಶಿವಸೇನೆ ಚಿದ್ರ ಚಿದ್ರ ಆಯಿತು, ಏಕನಾಥ್ ಶಿಂದೆ ಆಯಿತು, ಇದೇ ಒರಿಜಿನಲ್ ಶಿವಸೇನೆ ಅಂದರು, ಅದು ಡೂಪ್ಲಿಕೇಟ್ ಶಿವಸೇನೆ ಅಂದರು, ಬಾಳಾಸಾಹೇಬ್ ಠಾಕ್ರೆ ಅವರ ಶಿವಸೇನೆನ ಆ ಸ್ಥಿತಿಗೆ ತಂದಿಟ್ಟಿದ್ರು. ಬಟ್ ಜನ ಅಗೇನ್ ಒಪ್ಕೊಂಡಂಗೆ ಕಾಣಿಸ್ತಾ ಇದೆ ಈ ಕ್ಷಣಕ್ಕೆ, 1 ಗಂಟೆ 8 ನಿಮಿಷಕ್ಕೆ ಸ್ಟುಡಿಯೋ ಕ್ಲಾಕಲ್ಲಿ.
ಏನು 2014ರ ನಂತರ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂದ್ರಲ್ಲ, ಅದು ತಪ್ಪು ಕಲ್ಪನೆ.
ಓಕೆ
2014ರ ನಂತರ ಮತ್ತೆ ಈಸ್ಟ್ ಇಂಡಿಯಾ ಕಂಪ್ನಿ ಬಂತು ಭಾರತಕ್ಕೆ.
Okay
This is not a BJP government, it is East India government.
ಹ್ಞೂ ಹ್ಞೂ
ಯಾಕಂದರೆ ಒಡೆದು ಆಳುವ ನೀತಿ. ಎಲ್ಲಿ ಇವ್ರು ಸ್ವಂತ ಬಲದ ಮೇಲೆ ಮಾಡಿದ್ರು?
ಹ್ಞೂ
ಎಲ್ಲರನ್ನು ಒಡೆದು ಒಡೆದು ಶಿವಸೇನೆ ಇರ್ಬೋದು, ಇನ್ನೊಂದು ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ಒಡೆದು ಎಲ್ಲ ಪರ್ಚೇಸ್ ಮಾಡಿ ಕರ್ನಾಟಕದಲ್ಲಿ ಮಾಡಿದ್ದೇನು, 17 ಜನ ಪರ್ಚೇಸ್ ಮಾಡಿದ್ರು, ಗೌರ್ಮೆಂಟ್ ಮಾಡಿದ್ರು.
ಓಕೆ
ಬೇರೆ ಬೇರೆ ಕಡೆ ಎಲ್ಲ ಏನು ಮಾಡಿದ್ರು?
ಹ್ಞೂ
ಅವ್ರ ಸ್ವಂತ ಬಲದಲ್ಲಿ ಗೆದ್ದಿರ್ತಕ್ಕಂಥ MLAಗಳೆಷ್ಟು, ಪರ್ಚೇಸ್ ಮಾಡಿರೋ ಎಷ್ಟು ನೋಡಿ.
ಫೈನ್. ತೇಜಸ್ವಿನಿ ಗೌಡ ಅವರೇ, ಇಲ್ಲಿ ನನ್ನ ಪ್ರಶ್ನೆ, ಈ ಒಡೆದು ಆಳುವ ನೀತಿಗೆ ವಿರುದ್ಧವಾಗಿ ಮತದಾರರು ಹೊಸ ಹೋಗಿದ್ನ, ಅವನ ದೈನಂದಿನ ಅಗತ್ಯಗಳನ್ನು ಪೂರೈಸಿಕೊಳ್ಳದೆ ಅವನಿಗೆ ಟಫ್ ಆಯಿತು ಅಂತ ಅನ್ನಿಸ್ತಾ, ಎಲ್ಲ ಒಂದು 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 ಈ ವಿಚಾರ ಬಂತ, ಆರ್ಟಿಕಲ್ 370ನ, ಯಾವುದೋ NRCನ, CAAನ, ಏನು ಬರಲಿಲ್ಲ ಹೇಳಿ, ಜಮ್ಮು ಕಾಶ್ಮೀರನ ಯಾವ್ದು ಬರಲಿಲ್ಲ ಆಯ್ತು, ಎಲ್ಲವೂ ಬಂದು ಹೋಯ್ತು ಇದರಲ್ಲಿ. ಇದು ಯಾವುದರಿಂದ ಮತದಾರನಿಗೆ ಡಿಸಿಸಿವ್ ಆಗಿದ್ದು ಎಲ್ಲಿ ಅಂತ?
ಜೋರಾಗಿ ಹೇಳಿದ ತಕ್ಷಣ ಸತ್ಯ ಸತ್ತೋಗೋದಿಲ್ಲ. 10 ವರ್ಷಗಳ ಆಡಳಿತವನ್ನು ವೈಭವೀಕರಿಸಿ 70 ವರ್ಷಗಳಲ್ಲಿ 10 ವರ್ಷ ಇರೋದು, ಇನ್ನು 60 ವರ್ಷ ಇರಲೇ ಇಲ್ಲ ಅಂದ್ರೆ ಅದನ್ನ ಜನ ಒಪ್ಪೋದಿಲ್ಲ. ಜನ ಬಹಳ ಬುದ್ಧಿವಂತರಿದ್ದಾರೆ. ಆವತ್ತಿನ ಕಾಲಘಟ್ಟ ಫೌಂಡ್ ಹೇಗಂದ್ರೆ ramakanth ramakanth ಹೇಗಂದ್ರೆ, ಅಂದ್ರೆ ಈ ಮನೆ ಭಾರಿ ಬಿಲ್ಡಿಂಗ್ ಇದೆ, ಆದ್ರೆ ಫೌಂಡೇಶನ್ ಇಲ್ಲ ಅಂತ ಹೇಳಿದ್ರೆ ಬಿಡಪ್ಪ ನಿನಗೆ ಫೌಂಡೇಶನ್ ಇಲ್ಲ ಅಂತ ಅನ್ಕೋತಾರೆ.
ಮೇಡಮ್, ನಾನು ನೀವು ಗಾಂಧೀಜಿಯವರ ಬಗ್ಗೆ ಶಾಲೆಯಿಂದ ಕಲ್ತಿದ್ದೀವಿ ಮೇಡಮ್. ಗಾಂಧೀಜಿ ಅವ್ರ ಬಗ್ಗೆ ಶಾಲೆಯಿಂದ ಓದ್ಕೊಂಡು ಕಲ್ತಿದ್ದೀವಿ ನಾವು. ಓಕೆ
ಆಮೇಲೆ ಡಿಬೇಟ್ಸ್ ನೋಡಿ, 10 ವರ್ಷದಲ್ಲಿ ಪಾರ್ಲಿಮೆಂಟರಿ ಡಿಬೇಟ್ಸ್ ನೋಡಿ, there is no debate in parliament.
Okay.
ಹಿಂದುತ್ವದ ಬಗ್ಗೆ ಒಂದು ಸಬ್ಜೆಕ್ಟ್ ಬಂತು. ಹಿಂದುತ್ವದ ಬಗ್ಗೆ ಕಿರಣ್ ಖೇರ್ ಅನ್ನೋ ಅವರು ಕಲಾವಿದರೊಬ್ರು, ಅನುಪಮ್ ಖೇರ್ ಅವರ ಮಿಸಸ್ ಸ್ವಲ್ಪ ಮತ್ತೆ ಅಂದ್ರೆ.